ಅನುಶ್ರೀ ಹೊಸ ಕಾರಿನ ಖರೀದಿಯಲ್ಲಿ ಖುಷಿ ಮತ್ತು ವಿಶೇಷತೆಗಳು. ಅನುಶ್ರೀ ಕನ್ನಡ ಟೆಲಿವಿಷನ್ ಜಗತ್ತಿನ ಪ್ರಮುಖ ಮತ್ತು ಜನಪ್ರಿಯ ನಿರೂಪಕಿಯರಲ್ಲಿ ಒಬ್ಬರು. ಅವರು ತಮ್ಮ ಜೊತೆಗೆ ಸಿನಿಮಾ ನಟಿಯರಿಗಿಂತ ಹೆಚ್ಚು ಸಂಪಾದಿಸಾಯತ್ತ ಮುದ್ದ ಸಾರಿದಾವ ಕುಟುಂಬದಿಯಲ್ಲಿ ಬಹಳ ಬೇಡಿಕೆಯ ಹಾಗೂ ಬಹಳ ದುಬಾರಿ ಕಾರ್ಯಕ್ರಮ ನಿರೂಪಕಿ ಸಹ ಆಗಿದ್ದಾರೆ ಅನುಶ್ರೀ. ಭಾರತೀಯ ಎಪಿಸೋಡ್ ಪ್ರೇಮ ಕೊರನಿಗೂ ಹಿಂದಿಯತ ನಿರೂಪಣೆ ಪಾತ್ರಲು ಶುದ್ಧ ಕಲಾಕಾರ್ಯವಕ್ಷಗಳು. ಹೊಸ ಕಾರು ಎಂದು ನೀಡಿದ ಬೆಲೆ ಮತ್ತು ಸ್ಪೆಷಲ್ಗಳ ಗುಪ್ಚಾರ. ಶನ್ಶುಪೆಕೆ ಅನ್ನು ಘನಾವೇಲರ ಹೈಬ್ರಿಡ್ ಕಾರು ಭಾರತದ ಮೂಲ ಸ್ಥಾನದಲ್ಲಿ ಹೊರೀತವೆ. ಟಾಪು ಎಂಡ್ ಮತ್ತೆ ಅದ್ದೀಯಷ್ಟ ರೂಪಾಯಿಗಳೇ ಲಾಕು ಸವಾಸ್ ಪತ್ತೆ ಲಕ್ಷ ರೂಪಾಯಿಗಳು. ಈ ಕಾರಿನ ಹೈಬ್ರಿಡ್ ಕಾರು ಭಾರತದ ಜೆಲ್ಲಕೆ ಹಾಗೂ ಹಸ್ತಮಿತ್ವಾಗಿದ್ದೆ. ಪೆಟ್ರೋಲ್ ಆಚಾರ್ಯ ಕ್ಷಯ ಸಂಬಂಧತಾದಂತರಹ ವಸ್ತು ಶುದ್ಧವಾಗಿದೆ. ಕೇವಲ ಏಳು ಸೆಕೆಂಡ್ಗಳಲ್ಲಿನೇ ಸೊನ್ನೆಯಿಂದ ನೂರು ಕಿಲೋಮೀಟರ್ ವೇಗವನ್ನು ತಲುಪಬಳಿಯದೆ. ಈ ಕಾರಿನ ಕೊಲ್ಲುಪತೆಯಾಗಿ ಹತ್ತೆಷ್ಟು ಸೆಕೆಂಡ್ಗಳಲ್ಲಿ ಯಾವುದು ಈ ಕಾರ ತರಹ ಹೊಸ ಕಾರಿನ ಬ್ರ್ಯಾಂಡಿಂಗ್ ಸಂಬಂಧ ಟೀಟ ಟಚ್ ಹಾಗೂ ಮಾಹಿತಿಗಳನ್ನು ಹೊಸ ಕಾರಿನ ವೇಟ್ ಕರೆ ಉಂಡಾಗಿ. ಹಾಗಾಗಿ ಈ ಕಾರಿನ ಉತ್ಪಾದನಾ ಸಂವಾರಣೆ ಎಂದು ಹಾಗೂ ಬ್ಯಾಟರಿ ಶಕ್ತಿಯನ್ನು ಸಂಬಂಧಿಸಿದ ಉಸ್ಥೆಯ ಮೈಲೇಜ್ ಬಹಳ ಚಿಕ್ಕಾಕು ಮತ್ತು ಸಂಬಂಧವಾದ ಹೋಗಿದ್ದಂತಹ ಹಾಗೆ ಅನಸರಾತ್ಮಿಕ ಪೂಜಾ ಕಂಪರ್ಟನನ್ನು ಸ್ಟ್ಯಾಂಡರ್ಡ್ ವೆಂಟಿಲೇಟೆಡ್ ಕಂಪರ್ಟಮ ಈ ಶಸ್ತ್ರೀಯಕರಣೆ ಜೆಬಿಎಲ್ ಸೌಂಡ್ ಸಿಸ್ಟಮ್ ಸಿಗತ್ತೆಂದ ನನ್ನು ಈ ಕಾರಿನ ಹಂಚಿದ್ದಾರೆ. ಇದರಲ್ಲಿ ಹಲವಾರು ವಿಶೇಷತೆಗಳಾಗಿದೆ. ಸಿಸ್ಟಮು ಇಲ್ಲಿದನ್ನೇ ಅನಸರಾತ್ಮಿಕ ಆಧಾರವಾದ ಅನುಮಾನ ಸೀಟುಗಳು ಭಣ್ಣಕಾರವಾಗಿದ್ದವೆ, ಹರಮಾಗಿದ್ದವೆ. ಅಂಥದ್ದು ಈ ಕಾರಿನಲ್ಲಿ ಎಲ್ಲ ತೊಂಬತ್ತು ಆಧಾರಿತಯುತ ವಿಶೇಷತೆಗಳವಾಗಿದೆ. ಅನುಮಾನ ವಿಶೇಷತೆಗಳನ್ನು ಈ ಕಾರಿನ ವಿಶೇಷಿಸುವಂಥವಾಗಿದೆ. ಬೇರೆ ಬಹುತ ಇತರ ಆಧಾರಗಳನ್ನು ಈ ಕಾರಿನ ಸ್ವಲ್ಪಟ ಬನ್ನಿದೆ. ಕಾರಿನ ಹೊಸ ಕಾರು ಖರೀದಿ ಮಾಡಿರುವ ಅನುಶ್ರೀಕೆ ಕೆಲಕ್ಕೂ ಎಕ್ಸ್ಟ್ರಾ ಹೋಗಿದ್ದ ಅದಕಡಗಳನ್ನು ವ್ಯರೂ ಕರೆಯಲ. ಆ್ಯಂಕರ್ ಕಾರಕೇರದ ತಂದೆ ಜಯಂ ಸಾಕೋಟಿಂದ ಅನುಶ್ರೀಕೆ ಅವರ ಹೊಸ ಕಾರಿಯ ವಿಡಿಯೋ ಹೆಚ್ಚುಕೊಂಡಿದ್ದಾರೆ. ಇಷ್ಟಾಯಿತು.